ಫಾರಿನ್ ಸೊಸೆ Anamika SI Arvind ಜೊತೆ ಸೇರಿ ರಿಚ್ ಶಾರದಾಳ ಮನೆಗೆ ಬರ್ತಾಳೆ. ಏನಮ್ಮ, ಇದೇನಾ ಮನೆ? Yes sir, this is the house. Sharada ಅವರೇ, ಮೇಡಮ್ ಶಾರದಾ ಅವರೇ ಎಂದು SI Arvind ಕರೆಯುತ್ತಲೇ ಶಾರದಾ ಒಳಗಡೆಯಿಂದ ಹಾಲ್ಗೆ ಬರುತ್ತಾಳೆ. ಲೋಕಲ್ SI ಅನ್ನು ಫಾರಿನ್ ಸೊಸೆಯನ್ನು ನೋಡಿದಳು ಶಾರದಾ. ಹೇಳಿ SI ಅವರೇ, ಏನು ಈ ಕಡೆ ಬಂದ್ರಿ? ಮೇಡಮ್, ನಿಮಗಿಷ್ಟವಿಲ್ಲದೆ ನಿಮ್ಮ ಮಗ ರಮೇಶ್ ಈ ಫಾರಿನ್ ಹುಡುಗಿನ ಮದುವೆ ಮಾಡ್ಕೊಂಡು ಬಂದಿದ್ದ ಕಾರಣದಿಂದ ಈ ಹುಡುಗಿನ ಮನೆಯಿಂದ ಓಡಿಸೋದಿಕ್ಕೆ ನೀವು ಜಗಳ ಆಡ್ತಾ ಇದ್ದೀರಿ ಅಂತ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. SI ಅವರೇ, ನಾನು ಹೇಳೋದು ನೀವು ಅರ್ಥ ಮಾಡ್ಕೊಳ್ಳಿ. ನಮ್ಮ ಹುಡುಗ ಈ ಫಾರಿನ್ ಹುಡುಗಿನ ಮದುವೆ ಮಾಡ್ಕೊಂಡು ಬಂದಿದ್ದಕ್ಕೆ ನಮ್ಗೆ ಎಂತಹ ತೊಂದ್ರೆನೂ ಇಲ್ಲ, ದುಃಖ ಅಂತೂ ಇಲ್ಲ. ನಾವು ಕೋರ್ಕೊಳ್ಳೋದು ಮಗ ಸೊಸೆ ಸಂತೋಷವಾಗಿರ್ಬೇಕು ಅಂತ ಅಷ್ಟೇ. ಮತ್ತೆ ನಿಮ್ಮ ಫಾರಿನ್ ಸೊಸೆ ತನ್ನನ್ನು ಮನೆಯಿಂದ ಈ ದೇಶದಿಂದಲೇ ಓಡಿಸೋದಕ್ಕೆ ನೀವು ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ಲು. ಎಸ್ ಅವರೇ, ಈಗ ನಮಗೆ ಆಷಾಢ ಮಾಸ ಶುರುವಾಗುತ್ತೆ. ಆಗ ಮತ್ತೆ ಹೊಸ ದಂಪತಿಗಳು ಎಲ್ಲಿರ್ಬೇಕು, ಹೇಗಿರ್ಬೇಕು? ಹೊಸ ಸೊಸೆ ಅಮ್ಮನವ್ರ ಮನೆಗೆ ಹೋಗ್ಬೇಕು. ಆಷಾಢ ಮಾಸವಾಗುವವರೆಗೂ ಇಬ್ಬರು ಜೊತೆಯಾಗಿರ್ಬಾರ್ದು, ಕನಿಷ್ಠ ನೋಡ್ಲು ಕೂಡ ಬಾರ್ದು ಮೇಡಮ್. ಆ ವಿಷಯ ಅವಳಿಗೆ ಹೇಳ್ದೆ, ಫಾರಿನ್ ಸೊಸೆ ಅಲ್ವಾ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಲಾರ್ದೆ ಹೋದ್ಲು. ಮತ್ತೊಂಥರ ಅರ್ಥ ಮಾಡ್ಕೊಂಡು ನಮ್ ಸ್ಟೇಷನ್ಗೆ ಬಂದ್ಲು. ನಮ್ಮನ್ನ ಕರ್ಕೊಂಡ್ಬಂದು ನಿಮ್ ಮುಂದೆ ನಿಲ್ಸಿದಾಳೆ. ಸಾರಿ ಮೇಡಮ್ ಎಂದು ಹೇಳಿ SI Arvind ಅಲ್ಲಿಂದ ಹೊರಟು ಹೋಗುತ್ತಾನೆ. ಚೆನ್ನಾಗಿದೆಯಾ ಸೊಸೆ, ನಾನ್ ಹೇಳಿದ್ದು ಆಷಾಢ ಮಾಸದ ಬಗ್ಗೆ ಅರ್ಥವಾಗ್ಲಿಲ್ಲ ಹೊರತು ಈ ನೆಪದಿಂದ ನಮ್ಮನ್ನ ಬೇರೆ ಮಾಡ್ತಾ ಇದ್ದೀರಾ ಅಂತ ಮಾತ್ರ ಅರ್ಥವಾಯ್ತು. ನೀನು ಮನೆ ಹತ್ರನೇ ಇರು, ನಾನು ಮತ್ತೆ ಬರ್ತೀನಿ. ನೀವೇನ್ ಮಾಡಿದ್ರು ನಾನು ಇಲ್ಲಿಂದ ಹೋಗಲ್ಲ ಅತ್ತೆ. ರಾಮ್ ಬರುವವರೆಗೂ ಹಾಲಲ್ಲೇ ಇರ್ತೀನಿ. ನೀವು ಬರುವಾಗ ರಾಮ್ನ ಕರ್ಕೊಂಬನ್ನಿ. ಸರಿ ಸೊಸೆ ಎಂದು ಹೇಳಿ ಒಪ್ಪಿಕೊಂಡು ಮನೆಯಿಂದ ಹೊರಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಆಫೀಸಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ಕೋತಾ ಇರುವ ಪ್ರಸಾದನ ಹತ್ರಕ್ಕೆ ಶಾರದಾ ಬರ್ತಾಳೆ. ಏನೇ ಹೇಳ್ದೆ ಕೇಳ್ದೆ ಆಫೀಸಿಗೆ ಬಂದೆ, ಏನ್ ವಿಷಯ? ನಾಳೆಯಿಂದ ಆಷಾಢ ಮಾಸ ಶುರುವಾಗುತ್ತೆ. ಅರ್ಥವಾಯ್ತು, ಅತ್ತೆ ಸೊಸೆಯರು ಸೇರಿ ಶಾಪಿಂಗ್ ಮಾಡ್ತೀರಾ, ಅದಕ್ಕೆ ಸರಿ ಹೊಂದುವ ದುಡ್ಡು ಬೇಕು ಅಷ್ಟೇನಾ? ದುಡ್ಡು ಬೇಕು ಅಂದ್ರೆ ಫೋನ್ ಮಾಡಿ ಕರಿತಾ ಇದ್ದಲ್ಲ, ಈಗ ಆಫೀಸಿಗೆ ಯಾಕೆ ಬರ್ತಾ ಇದ್ದೆ? ಅದೇ ಅಲ್ವಾ ನಾನ್ ಕೇಳ್ತಾ ಇರೋದು. ಶಾರದಾ ಯಾವಾಗ ಆಫೀಸ್ಗೆ ಬಾ ಅಂತ ಹೇಳಿದ್ರು ನಾನ್ ಆಫೀಸಿಗೆ ಬಂದು ಏನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ಹೊರತು ಅಂತ ಅದ್ದ ನೀವು ಈ ದಿನ ಏನೋ ಫೋನ್ ಇಲ್ದೆ ಸಡನ್ ಆಗಿ ಆಫೀಸ್ಗೆ ಬಂದೆ, ಏನೋ ಹೇಳು. ನಾಳೆಯಿಂದ ಆಷಾಢ ಮಾಸ ಶುರುವಾಗತ್ತೆ ಅಂದ್ರೆ ಏನ್ ಮಾಡು ಅಂತೀಯ ಶಾರದಾ? ಆರತಿ ಮಾಡಿ ಮನೆಗ್ ಬಾ ಅಂತ ಹೇಳ್ಬೇಕಾ ಏನೋ? ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಅಯ್ಯೋ ವ್ಯಂಗ್ಯ ಮಾಡ್ಬೇಡಿ. ನೋಡು ಶಾರದಾ, ನೀನ್ ಹೇಳ್ಬೇಕನ್ನುವ ವಿಷಯ ಏನಾದ್ರೂ ಇದ್ರೆ ಹೇಳು. ಹೀಗೆ ಪದೇ ಪದೇ ಆಷಾಢ ಮಾಸ ಶುರುವಾಗುತ್ತೆ ಅಂದ್ರೆ ನನಗೇನ್ ಅರ್ಥವಾಗುತ್ತೆ? ಏನಾದ್ರೂ ಆಫೀಸ್ ಕೆಲ್ಸದ ಮೇಲೆ ಮಗನನ್ನ ಸ್ವಲ್ಪ ದಿನ ಎಲ್ಲಿಗಾದ್ರೂ ಕಳ್ಸ್ಬಿಡಿ. ಈಗ ನಮಗೆ ಯಾವ ಬ್ರಾಂಚಲ್ಲೂ ಎಂತಹ ಸಮಸ್ಯೆನೂ ಇಲ್ವಲ್ಲ.
ಆಷಾಢ ಮಾಸದ ಸಮಸ್ಯೆ ಬಂದಿದೆ ಅಲ್ವೇನ್ರಿ? ಈಗಲಾದ್ರೂ ಆ ಮಣ್ಣಿನ ತಲೆಗೆ ಅರ್ಥವಾಯ್ತಾ ಇಲ್ಲ ವಿವರಿಸಿ ಹೇಳ್ಬೇಕಾ? ಹಾ, ಅರ್ಥವಾಯ್ತು ಕಣೆ ಶಾರದಾ. ಮಗನನ್ನು ಅಲ್ಲದೆ ಸೊಸೆನ ಕಳ್ಸಿದ್ರೆ ಚೆನ್ನಾಗಿರುತ್ತಲ್ವಾ? ಚೆನ್ನಾಗಿರುತ್ತೆ ಅಂತಾನೆ ನಾನು ನಿಮ್ಗಿಂತ ಮೊದಲೇ ಆಲೋಚನೆ ಮಾಡಿದೆ. ಹಾಗೆ ಮಾಡಿ ಫಾರಿನಿಂದ ಬಂದ ಸೊಸೆಗೆ ಆಷಾಢ ಮಾಸ ಅರ್ಥವಾಗುವ ಹಾಗೆ ಹೇಳ್ಬೇಕು ಅಂತ ಮಾಡ್ದೆ. ಆದ್ರೆ ಸೊಸೆ ಕೇಳಿಸ್ಕೊಳ್ಳಿಲ್ಲ. ನಿಮ್ಮ ಹುಡುಗ ನಿಮಗೆ ಇಷ್ಟವಿಲ್ಲದೆ ನನ್ನನ್ನ ಮದುವೆ ಮಾಡ್ಕೊಂಡಿದ್ದಾನೆ ಅಂತ ಹೀಗೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ ಮೇಲೆ ಕಂಪ್ಲೇಂಟ್ ಮಾಡಿ ಬಂದ್ಲು. SI ರವೀಂದ್ರನ ಮನೆ ಕರ್ಕೊಂಡ್ ಬಂದಿದ್ಲು ರೀ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಇಷ್ಟು ನಡೀತು ಮನೆ ಹತ್ರ. ಸರಿ ಕಣೆ, ಈಗ ನಾನೇನು ಮಾಡು ಅಂತ ಹೇಳ್ತೀಯಾ? ಆಷಾಢ ಮಾಸ ಆಗುವವರೆಗೂ ಮಗನನ್ನ ಫಾರಿನ್ ಕಳ್ಸಿ. ಸೊಸೆಗೆ ಮಾತ್ರ ಆಷಾಢ ಮಾಸವನ್ನು ವಿಷಯ ಅರ್ಥವಾಗೋದಿಲ್ಲ. ದಿನವೂ ಅನಾಮಿಕಳ ಹತ್ರ ಮಾತಾಡು ಅಂತ ಹೇಳೋಣ. ಆಗ ಮಗ ದಿನವೂ ಫೋನ್ ಮಾಡಿ ಮಾತಾಡ್ತಾ ಇರ್ತಾನೆ. ಅಂದ್ರೆ ಮಗನನ್ನ ಕರಿತೀನಿ ಇರು ಎಂದು ಹೇಳಿ ಫೋನ್ ಮಾಡುತ್ತಾನೆ. HR ಅನ್ನುವ ಬೋರ್ಡ್ ಕೆಳಗಡೆ ರಮೇಶ್ ಕುತ್ಕೊಂಡು ಕೆಲಸ ಮಾಡ್ಕೋತಾ ಇರ್ತಾನೆ. ಸರಿಯಾಗಿ ಆಗಲೇ ಅವನ ಸೆಲ್ ಫೋನ್ ಮೊಳಗುತ್ತದೆ. ಹೇಳಿ ಡ್ಯಾಡಿ. ಮಗು ರಮೇಶು, ನನ್ ಕ್ಯಾಬಿನ್ಗೆ ಬಾರೋ, ನಿಮ್ ಮಮ್ಮಿ ಬಂದಿದ್ದಾಳೆ, ಏನೋ ವಿಷಯದ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಇದ್ದಾಳೆ. ಇಲ್ಲೋಡು, ಹೀಗೆ ಬರ್ತಾ ಇದ್ದೀನಿ ಡ್ಯಾಡಿ. ಎಲ್ಲ ಚೆನ್ನಾಗೇ ಇದ್ದಾರಲ್ಲ? ಟೆನ್ಷನ್ ಏನು ಮಾಡ್ಬೇಡ ಮಗನೇ, ಎಲ್ಲ ಓಕೆ. ಫೋನ್ ಇಟ್ಟು ರೂಮ್ಗೆ ಬಾ, ನಮ್ ರೂಮಲ್ಲೇ ಮಾತಾಡೋಣ ಎಂದು ಹೇಳುತ್ತಲೇ ರಮೇಶ್ ಫೋನ್ ಇಟ್ಟು ಪ್ರಸಾದನ ಕ್ಯಾಬಿನ್ಗೆ ಬರುತ್ತಾನೆ. ಅಲ್ಲಿ ತನ್ನ ಮದರನ್ನ ನೋಡ್ತಾನೆ. ಏನಾಯ್ತು ಮಮ್ಮಿ, ಎನಿ ಪ್ರಾಬ್ಲಮ್? Anamika ಏನಾದ್ರೂ ಟ್ರಬಲ್ ಕೊಟ್ಲಾ? ಇಲ್ಲ ಮಗನೇ, ನಾಳೆಯಿಂದ ಆಷಾಢ ಮಾಸ ಶುರುವಾಗತ್ತೆ. ನೀನು Anamika ಒಂದು ತಿಂಗಳವರೆಗೂ ದೂರವಾಗಿರ್ಬೇಕು. ಇದನ್ನ ಅನಾಮಿಕಳಿಗೆ ಅರ್ಥವಾಗುವ ಹಾಗೆ ಹೇಳಿ ಆಫೀಸ್ ವರ್ಕ್ ಇದೆ ಅಂತ ಫಾರಿನ್ ಹೊರಟೋಗು ಮಗನೇ, ಮತ್ತೆ ಬಾ ಅಂತ ಹೇಳಿದಾಗ ಬರಬಹುದು ಎಂದು ಶಾರದಾ ಹೇಳುತ್ತಲೇ ರಮೇಶ್ ಮೌನವಾಗಿರುತ್ತಾನೆ. ತಪ್ಪಲ್ಲ ಮಗನೇ, ಇದು ಯಾವಾಗಿನಿಂದಲೋ ಬಂದ ಆಚಾರ, ನಮಗೆ ಬೇರೆ ಅವಕಾಶ ಕೂಡ ಇಲ್ಲ, ನೀನು ದೂರವಾಗಿ ಹೋಗ್ಲೇಬೇಕು. ಸರಿ ಮಮ್ಮಿ, ನಾನು ಮನೆಗೆ ಹೋದ ಮೇಲೆ ನಾನು ಅನಾಮಿಕಳಿಗೆ ಫೋನ್ ಮಾಡಿ ಹೇಳ್ತೀನಿ. ನೀವು ಮನೆಗೆ ಹೋಗಿ, ಇಲ್ಲ ಅಂದ್ರೆ ಮತ್ತೆ ಡೌಟ್ ಬರುತ್ತೆ ಅನಾಮಿಕಂಗೆ. ಹೌದು ಮಗನೇ, ನಾನು ಹೋದ ಮೇಲೆ ಫೋನ್ ಮಾಡು ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು 10 ನಿಮಿಷದಲ್ಲಿ ಮನೆಗೆ ಬರ್ತಾಳೆ. ಫಾರಿನ್ ಸೊಸೆ Anamika ಟಿವಿ ನೋಡ್ತಾ ಇರ್ತಾಳೆ. ಶಾರದಾ ಮೌನವಾಗಿ ತನ್ನ ರೂಮ್ ಒಳಗೆ ಹೋಗುತ್ತಾಳೆ. Anamika ಟಿವಿ ನೋಡ್ತಾ ಇರುವಾಗ ಅವಳ ಸೆಲ್ ಫೋನ್ ಮೊಳಗುತ್ತದೆ. ಹಲೋ ರಾಮ್. ಅನು, ನಾನು ಆಫೀಸ್ ವರ್ಕ್ ಮೇಲೆ ಅರ್ಜೆಂಟ್ ಆಗಿ ಹೋಗ್ಬೇಕಾಗಿ ಬಂದಿದ್ದೆ. ನಾನು ಅಲ್ಲಿಗೆ ಹೋಗ್ತಲೇ ನಿನ್ನ ಟಚ್ ಅಲ್ಲಿ ಇರ್ತೀನಿ, ಟೇಕ್ ಕೇರ್. ನಾನು ಕೂಡ ಬರ್ತೀನಿ Ram. No no Anamika, this is office work, okay? ನಾನೇ ಹೋಗ್ತಾ ಇದ್ದೀನಿ. ನಿನ್ಗೇನ್ ಬೇಕು ಅಂದ್ರು ಅಮ್ಮ ಅಪ್ಪ ಇದ್ದಾರಲ್ಲ, ಅವರು ನೋಡ್ಕೋತಾರೆ, ಅವ್ರನ್ನೇ ಕೇಳು. ಇಲ್ಲ ಅಂದ್ರೆ ನಾನು ರಾಮ್ ಹತ್ರ ಹೋಗ್ತೀನಿ ಅಂತ ಹೇಳು, ಪರವಾಗಿಲ್ಲ. Okay Ram, love you. Love you too Anu ಎಂದು ಹೇಳಿ ರಮೇಶ್ ಫೋನ್ ಇಡುತ್ತಾನೆ. ಮಾರನೇ ದಿನ ಪ್ರಸಾದ್ ಆಫೀಸ್ಗೆ ಹೋಗುತ್ತಾ ಇರುವಾಗ, ಅಂಕಲ್ ನೀವು ಈ ದಿನ ಆಫೀಸ್ಗೆ ಹೋಗ್ಬಿಡಿ. ಆಫೀಸ್ಗೆ ಹೋಗದೆ ಎಲ್ಲಿಗೆ ಹೋಗ್ಬೇಕು ಸೊಸೆ? ನನಗೆ ಈ ದಿನ ಕಾರಲ್ಲಿ ಹೋಗ್ಬೇಕು ಅಂತಿದೆ. ನೀವು ಆಂಟಿ ಕಾರಲ್ಲಿ ಕೂತ್ಕೊಳ್ಳಿ, ನಾನು ಹಾಯಾಗಿ ಕಾರ್ನ ಡ್ರೈವಿಂಗ್ ಮಾಡ್ತೀನಿ, ಹಾಗೆ ಸಿಟಿ ಎಲ್ಲ ರೌಂಡ್ ಹಾಕಿ ಬರೋಣ ಎಂದು ಹೇಳುತ್ತಲೇ ಮಗನಿಗಾಗಿ ತಪ್ಪಲ್ಲ ಎಂದುಕೊಂಡು ಪ್ರಸಾದ್ ಶಾರದರು ಕಾರಲ್ಲಿ ಕೂತ್ಕೋತಾರೆ. ಫಾರಿನ್ Anamika ಕಾರನ್ನ ಸ್ಪೀಡ್ ಆಗಿ ರೋಡ್ ಮೇಲೆ ಓಡಿಸ್ತಾ ಇರ್ತಾಳೆ. ಹಿಂದಿನ ಸೀಟಿನಲ್ಲಿ ಕೂತ್ಕೊಂಡಿರುವ ಶಾರದಾ ಪ್ರಸಾದರು ಗಾಬರಿ ಆಗ್ತಾ ಇರ್ತಾರೆ. ಸೊಸೆ, ಇಷ್ಟು ಸ್ಪೀಡ್ ಅಗತ್ಯೇನೆ, ನಿಧಾನಾಗಿ ಹೋಗಿ, ಪ್ರಾಣ ಹೋಗೋ ಹಾಗಿದೆ. ಇದು ಇನ್ನು ಸ್ಯಾಂಪಲ್ ಮಾತ್ರನೇ ಅತ್ತೆ, ಇಲ್ಲೆಲ್ಲಾದ್ರೂ ಕಾರ್ ರೇಸ್ ನಡೆಯುತ್ತಾ ಹೇಳಿ, ಅಲ್ಲಿ ನನ್ನ ನಿಜವಾದ ಡ್ರೈವಿಂಗ್ ಏನು ಅಂತ ತೋರಿಸ್ತೀನಿ. ಇಲ್ಲೆಲ್ಲೋ ಅಂತದ್ದೇನೂ ಇಲ್ಲ ಹೊರತು ನಿಧಾನವಾಗಿ ಓಡಿಸು. ನೀವು ಬೇಕು ಅಂತ ಹೇಳ್ತಾ ಇಲ್ಲ, ಹೀಗಂದ್ರೆ ನಾನು ರಾಮ್ ಹತ್ರ ಹೊರಟೋಗ್ತೀನಿ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಅಯೋಮಯದಿಂದ ನೋಡ್ಕೋತಾ ಇರ್ತಾರೆ. ನಾನ್ ಹೇಳದ್ದು ನೀನ್ ನಂಬಲ್ವಲ್ಲ, ಅಂದ್ರೆ ನಿಮ್ ಮಾವಯ್ಯನ ಕೇಳು, ಹೇಳ್ತಾರೆ. ಹೌದಮ್ಮ, ಇಲ್ಲೆಲ್ಲಿಯೂ ಆ ಕಾರ್ ರೇಸಿಂಗ್ ಎಲ್ಲಿ ನಡೆಯುತ್ತೋ ನಮ್ಗೆ ಏನು ಗೊತ್ತಿಲ್ಲ. ಓಕೆ ಅಂಕಲ್, ಅಂದ್ರೆ ನಾನು ನಿಮ್ ಮಾತನ್ನ ನಂಬ್ತಿದ್ದೀನಿ ಎಂದು ಹೇಳಿ ರೋಡ್ ಮೇಲೆ ಕಾರನ್ನು ನಿಧಾನವಾಗಿ ಓಡಿಸ್ತಾ ಇರ್ತಾಳೆ. ಒಂದು ದೊಡ್ಡ ಶಾಪಿಂಗ್ ಮಾಲ್ ಕಾಣಿಸುತ್ತೆ. ಕಾರನ್ನು Anamika ಸರಾಸರಿ ಶಾಪಿಂಗ್ ಮಾಲ್ ಮುಂದೆ ನಿಲ್ಲಿಸ್ತಾಳೆ. ಅತ್ತೆ, ಶಾಪಿಂಗ್ ಮಾಡೋದಕ್ಕೆ ಒಪ್ಕೋತೀರಾ? ಇಲ್ಲ ಅಂದ್ರೆ ನಾನು ರಾಮ್ ಹತ್ರಕ್ಕೆ ಹೋಗ್ಬೇಕಾ? ಶಾಪಿಂಗ್ ಮಾಡ್ಕೊಳ್ಳೋದಕ್ಕೆ ಒಪ್ಕೋತೀನಿ ಸೊಸೆ, ಬಾ ಶಾಪಿಂಗ್ ಮಾಡೋಣ ಎಂದು ಹೇಳಿ ಅನಾಮಿಕಳ ಜೊತೆ ಆ ಶಾಪಿಂಗ್ ಮಾಲ್ ಒಳಗೆ ಕಾಲಿಡುತ್ತಾಳೆ. ಪ್ರಸಾದ್ ಕಾರಲ್ಲೇ ಇರ್ತಾನೆ. ಮಗ ರಮೇಶನ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ Anamika ಶಾಪಿಂಗ್ ಮಾಲ್ ನಿಂದ ಸಂತೋಷದಿಂದ ಹೊರಗೆ ಬರ್ತಾ ಇದ್ರೆ ಶಾರದಾ ಮಾತ್ರ ಬಹಳ ಬಟ್ಟೆಗಳ ಚೀಲಗಳನ್ನು ಹಿಡ್ಕೊಂಡು ನೀರಸವಾಗಿ ಕಾರ್ ಹತ್ರ ಬರ್ತಾಳೆ. ಆದರೂ ಇಬ್ಬರಿಗೂ ಇಷ್ಟೊಂದು ಬಟ್ಟೆ ಏನಕ್ಕೆ ಶಾರದಾ? ಕ್ಷಮಿಸ್ಬಿಡಿ, ಇವೆಲ್ಲ ಫಾರಿನ್ ಸೊಸೆದೆ ಎಂದು ಹೇಳುತ್ತಲೇ ಪ್ರಸಾದ್ ಅಂತೂ ಮತ್ತೊಂದು ಮಾತೇ ಆಡ್ಲಿಲ್ಲ. ಹಾಗೆ ಕಾರಲ್ಲಿ ಕೂತ್ಕೊಂಡಿರ್ತಾರೆ ಅವರೆಲ್ಲರೂ. Anamika ಕಾರನ್ನು ಮನೆ ಕಡೆ ಓಡಿಸ್ತಾ ಇರ್ತಾಳೆ. ಅತ್ತೆ, ಈ ದಿನಕ್ಕೆ ನಾನು ತುಂಬಾ ಸುಸ್ತಾಗಿದ್ದೀನಿ, ನಾಳೆ ಮತ್ತೊಂದು ಪ್ರೋಗ್ರಾಮ್ ಇಟ್ಕೊಳ್ಳೋಣ, ಸರಿನಾ? ನಿನ್ನಿಷ್ಟ ಸೊಸೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರ್ತಾರೆ. ಇನ್ನು ಮಾರನೇ ದಿನ, ಅತ್ತೆ ನಾವು ಇಂಗ್ಲಿಷ್ ಮೂವಿಗೆ ಹೋಗೋಣ. ಈ ಇಂಗ್ಲಿಷ್ ಮೂವಿನ ನನಗೆ ಇಂಗ್ಲಿಷ್ ಬರಲ್ವಲ್ಲ ಸೊಸೆ, ನನ್ಗೇನು ಅರ್ಥವಾಗಲ್ಲ ಸಿನಿಮಾಗ್ ಬಂದ್ರು. ನನಗ್ ಬರುತ್ತಲ್ಲ ಅತ್ತೆ, ನಾನು ಆ ಇಂಗ್ಲಿಷ್ ಮೂವಿ ನೋಡ್ತೀನಿ ಬಿಡಿ, ಇಲ್ಲ ಅಂದ್ರೆ ನಾನು ರಾಮ್ ಹತ್ರ ಹೊರಟೋಗ್ತೀನಿ ಎಂದು ಹೇಳುತ್ತಲೇ ಶಾರದಾ ಸಿನಿಮಾ ನೋಡೋದಕ್ಕೆ ಕೂಡ ಒಪ್ಕೋತಾಳೆ. ಆಫೀಸಲ್ಲಿರುವ ಪ್ರಸಾದ್, ಅಮ್ಮಯ್ಯ, ಈ ದಿನ ಆ ಅನಾಮಿಕಳ ಕೋರಿಕೊಂಡಿದ್ದ ಕೋರಿಕೆನ ತೀರಿಸುವ ಅವಕಾಶ ನನಗಿಲ್ಲ. ಆಫೀಸ್ಗೆ ಹೇಗೂ ಬಂದಿದ್ದೀನಿ, ಆದ್ರಿಂದ ಈ ದಿನ Anamika ಏನ್ ಕೇಳಿದ್ರು ಶಾರದಾ ಒಬ್ಳೆ ಮನೆಯಲ್ಲಿ ತಟ್ಕೋಬೇಕು ಎಂದುಕೊಳ್ಳುತ್ತಾ ಸಂತೋಷ ಪಡ್ತಾ ಇರ್ತಾನೆ ಪ್ರಸಾದ್. ಹಾಗೆ ಆಷಾಢ ಮಾಸ ಮುಗಿಯುವವರೆಗೂ ತನಗೆ ಬೇಕಾದ ಪ್ರತಿ ಕೆಲಸವನ್ನು ಅತ್ತೆ ಮಾವನ ಹತ್ತಿರ ಮಾಡಿಸಿಕೊಳ್ಳುತ್ತಾ, ಒಂದು ವೇಳೆ ಅವರು ಮಾಡದೇ ಇದ್ದರೆ ಆಷಾಢ ಮಾಸದ ಸಂಪ್ರದಾಯವನ್ನು ಬ್ರೇಕ್ ಮಾಡಿ ರಮೇಶನ ಹತ್ರ ಹೊರಟೋಗ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡುತ್ತಾ ಇದ್ದಿದ್ದರಿಂದ ಅತ್ತೆ ಮಾವ ಇಬ್ಬರು ಸೊಸೆ Anamika ಕೇಳಿದ ಹಾಗೆ ಮಾಡ್ತಾ ಇರ್ತಾರೆ. ಹೀಗೆ ಅತ್ತೆ ಶಾರದಳನ್ನು ಒಂದು ಆಟವಾಡಿಸಿಕೊಳ್ತಾ ಇರ್ತಾಳೆ Anamika. ಒಂದು ದಿನ ಆಷಾಢ ಮಾಸ ಮುಗಿಯಿತು ಎಂದು ರಮೇಶ್ ತಿರುಗಿ ಬರುತ್ತಾನೆ. ಶಾರದಾ ಹಮ್ಮಯ್ಯ ಅಂತ ಉಸಿರೆಳೆದುಕೊಳ್ತಾಳೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಹನಿ ಹನಿ ಮಳೆ ಬೀಳುತ್ತಿರುವಾಗ 3 ಅಂತಸ್ತಿನ ಮಹಡಿ ಮನೆಯಲ್ಲಿ ಕುಳಿತ ಪ್ರಸಾದ್ ಶಾರದ ದಂಪತಿಗಳು ಟೀ ಕುಡಿಯುತ್ತಾ ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಬಡ ಸೊಸೆ Anamika ತನ್ನ ಗಂಡ ರಮೇಶನ ಜೊತೆ ಸೇರಿ ತನ್ನ ಇಬ್ಬರು ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಆ ಮನೆಯ ಮುಂದಕ್ಕೆ ಬರುತ್ತಾಳೆ. ಲಾನ್ನಲ್ಲಿ ಹೂಗಿಡಗಳ ಮಧ್ಯೆ ನೀರು ಹಾಕುತ್ತಿರುವ ಕೆಲಸದಾಕೆ ಮಂಗ ಅನಾಮಿಕಳ ಕುಟುಂಬವನ್ನು ನೋಡುತ್ತಾಳೆ. ಚೆನ್ನಾಗಿದೆಯಾ ಮಂಗಮ್ಮ? ಏನೂ ಚೆನ್ನಾಗಿಲ್ಲ ಸ್ವಾಮಿ, ನಿನಗೂ ಮಕ್ಕಳಿಗೂ ಸೇವೆ ಮಾಡಲಾರ್ದೆ ಹೋಗ್ತಾ ಇದ್ದೀನಿ ಅಂತ ದುಃಖವಾಗ್ತಿದೆ. ಆದ್ರೂ ಮಳೆ ಬೀಳ್ತಾ ಇರುವಾಗ ಗಿಡಗಳಿಗೆ ನೀರೇನಕ್ಕೆ ಹಾಕ್ತಾ ಇದೀಯ ಮಂಗಮ್ಮ? ಮಳೆ ಬಂದ್ರು, ಭಾರಿ ಮಳೆ ಬಂದ್ರು ಗಿಡಗಳಿಗೆ ನೀರ್ ಹಾಕೋದು ಮಾತ್ರ ನಿಲ್ಲಿಸ್ಬೇಡ ಅಂತ ದೊಡ್ಡಮ್ಮನವ್ರು ಹೇಳಿದ್ರು ಸ್ವಾಮಿ. ದೊಡ್ಡಮ್ಮನವ್ರು ಹೇಳಿದ್ರು ಅಂದ್ರೆ ಮಾಡ್ಲೇಬೇಕು ಮಂಗಮ್ಮ, ಮಾಡ್ಕೋ ಹೋಗು. ನೀವು ಬಂದ ವಿಷಯ ದೊಡ್ಡಮ್ಮನವ್ರಿಗೆ ಹೇಳಿ ಬರ್ತೀನಿ ತಾಯಿ ಎಂದು ಮಂಗ ಸಂತೋಷದಿಂದ ಒಳಗಡೆಗೆ ಹೋಗುತ್ತಾಳೆ. ದೊಡ್ಡಮ್ಮನವರೇ, ರಮೇಶ್ ಬಾಬು ಅವರು ಕುಟುಂಬದ ಜೊತೆ ಮನೆ ಮುಂದೆ ಬಂದಿದ್ದಾರೆ ಎಂದು ಹೇಳುತ್ತಲೇ ಶಾರದಾ ಸ್ವಲ್ಪ ಆಶ್ಚರ್ಯ ಹೋಗುತ್ತಾಳೆ. ಪ್ರಸಾದನ ಮುಖ ಕೂಡ ಸಂತೋಷದಿಂದ ಬೆಳಿಗ್ಗೆ ಹೋಗುತ್ತದೆ. ಮೊಮ್ಮಗ ಮೊಮ್ಮಗಳು ಬಂದಿದ್ದಾರೆ, ನಾನು ಹೋಗಿ ನೋಡ್ಬೇಕು, ತುಂಬಾ ದಿನದಿಂದ ಮಕ್ಕಳು ನನ್ ಕನ್ಸಲ್ಲಿ ಬರ್ತಾ ಇದ್ದಾರೆ ಎಂದು ಹೇಳುತ್ತಲೇ ಶಾರದಾ ಕೋಪದಿಂದ ನೋಡುತ್ತಾಳೆ. ಮತ್ತೆ ಅಷ್ಟೊಂದು ಸಂಭ್ರಮ ಪಡಬೇಡಿ, ಮೊದಲು ಯಾವ ಕೆಲಸದ ಮೇಲೆ ಮಗ ತನ್ನ ಮಕ್ಕಳನ್ನು ಕರ್ಕೊಂಡ್ ಬಂದಿದ್ದಾನೋ ತಿಳ್ಕೊಳ್ಳಿ ಎಂದು ಹೇಳುತ್ತಲೇ ಪ್ರಸಾದನಿಗೆ ಮೈಯೆಲ್ಲ ಉರಿಯುತ್ತೆ. ಕೋಪದಿಂದ, ಏನ್ ಮಾತಾಡ್ತಾ ಇದೀಯ ಶಾರದಾ? ಸೊಸೆ Anamika ಅಂದ್ರೆ ನಿನಗಿಷ್ಟ ಇಲ್ಲ ಅಂತ ತಾನೇ ಹೇಳು ಮನೆಯಿಂದ ಹೊರಗ್ ಕಳ್ಸಿದ್ದು? ನಿನ್ನೆ ಮೊನ್ನೆ ಅಲ್ಲ ಶಾರದಾ, ಸುಮಾರಾಗಿ 10 ವರ್ಷವಾಯ್ತು. ಮೇಲಾಗಿ ಇನ್ನು ಮೇಲೆ ಅವ್ರ ಮೇಲೆ ಕೋಪ ಹೋಗ್ಲಿಲ್ವಾ? ಅದು ಯಾವತ್ತೂ ಅವ್ರ ಮೇಲೆ ಕೋಪ ಹೋಗೋದಿಲ್ಲ. ಕಳಿಬೇಕು ಶಾರದಾ, ನಮಗೆ ವಯಸ್ಸು ದಿನ ದಿನಕ್ಕೂ ಹೆಚ್ಚಾಗ್ತಾ ಬರ್ತಾ ಇದೆ. ನನ್ನನ್ನು ಯುವಕನನ್ನಾಗಿ ನಿನ್ನನ್ನು ಯುವತಿಯಾಗಿ ಮಾಡ್ತಾ ಇಲ್ವಲ್ಲ ಈ ಕಾಲ, ಮುದುಕರನ್ನಾಗಿ ಮಾಡ್ತಾ ಇದೆ. ಈಗ ಕೈ ಕಾಲು ಚೆನ್ನಾಗಿದೆ, ಆದ್ರಿಂದ ನಮ್ಗೆ ಅವರ ಅಗತ್ಯವಿಲ್ಲದೆ ಇರ್ಬೋದು. ಆದ್ರೆ ದಿನ ದಿನಕ್ಕೂ ವಯಸ್ಸು ಹೆಚ್ಚಾಗ್ತಾ ಇದೆ ಶಾರದಾ, ಅವರ ಅಗತ್ಯ ನಮಗಿದೆ. ನೀವೇನಾದ್ರೂ ಹೇಳಿ, ನಾನು ಮಾತ್ರ ಕೇಳೋದಿಲ್ಲ. ಹೋಗಿ ಸೊಸೆ ಮಕ್ಕಳ ಜೊತೆ ಏನಕ್ಕೆ ಬಂದಿದ್ದಾರೋ ಮೊದಲು ತಿಳ್ಕೊಳ್ಳಿ, ಹೋಗಿ ಎಂದು ಹೇಳುತ್ತಲೇ ಪ್ರಸಾದ್ ಶಾರದಳ ಕೋಪವನ್ನು ಕೂಡ ಹಚ್ಚಿಕೊಳ್ಳದೆ ಸಂತೋಷದಿಂದ ಮನೆ ಬಾಗಿಲ ಹತ್ರಕ್ಕೆ ಬರ್ತಾನೆ. ಪ್ರಸಾದನಿಗೆ ಹೊರಗೆ ಮಳೆ ಬರುತ್ತಿರುವ ವಿಷಯ ಆಗ ತಿಳಿಯುತ್ತದೆ.
ಮಗು ರಮೇಶು, ಅಮ್ಮ ಸೊಸೆ, ಮಕ್ಕಳೇ ಒಳಗಡೆ ಬನ್ನಿ, ಮಳೆನಲ್ಲಿ ಹೊರಗೇನಕ್ಕೆ ಬನ್ನಿ, ಮನೆಯೊಳಗೆ ಹೋಗಿ ಮಾತಾಡೋಣ. ಮಳೆಯಲ್ಲಿ ನೆನ್ಕೊಂತ ಎಷ್ಟು ಹೊತ್ತಿರ್ತೀರಾ ಎಂದು ಪ್ರಸಾದ್ ಹೇಳುವುದು ಶಾರದಾ ಕೇಳಿಸಿಕೊಳ್ಳುತ್ತಾಳೆ. ಆಗ ಕೋಪದಿಂದ ಹೇಗಂತಾಳೆ, ಮಗನ ಮಕ್ಕಳನ್ನ ಕರ್ಕೊಂಡು ಮನೆಯೊಳಗ್ ಬನ್ನಿ ಎಂದು ಶಾರದಾ ಹೇಳಿದ್ದರಿಂದ Anamika ಶಾರದಾ ಏನು ಮಾತನಾಡದೆ ಮೌನವಾಗಿರುತ್ತಾರೆ. ಒಳಗಡೆಗೆ ಬೇಡ ಅಪ್ಪ, ನಾನು ಎಷ್ಟು ಹೇಳಿದ್ರು ಕೇಳದೆ ಅನಾಮಿಕಳೇ ಇಲ್ಲಿಗೆ ಕರ್ಕೊಂಬಂದ್ಲು. 10 ವರ್ಷವಾದರೂ ಅನಾಮಿಕಳ ಮೇಲೆ ಅಮ್ಮಂಗೆ ಕೋಪ ಕಡಿಮೆಯಾಗಿಲ್ಲ. ಇನ್ನು ಮೇಲೆ ಕೂಡ ಹೋಗುವ ಅನ್ನುವ ನಂಬಿಕೆ ಇಲ್ಲಪ್ಪ. ಅರೇ, ನಿಮ್ಮಮ್ಮನ ಕೋಪನ ಪಕ್ಕದಲ್ಲಿಡೋ, ಈಗ ಬಂದ ವಿಷಯವೇನು ಮೊದಲದು ಹೇಳು. ತಾತಯ್ಯ, ನಾಳೆ ನನ್ನ ಬರ್ತ್ಡೇ, ಮನೆ ಹತ್ರ ಕೇಕ್ ಕಟ್ ಮಾಡ್ತೀನಿ, ನೀನು ಅಜ್ಜಿ ಬರ್ಬೇಕು. ಹೌದು ಅಪ್ಪ, ನಾಳೆ ಹರೀಶ್ ಬರ್ತ್ಡೇ, ಮನೆ ಹತ್ರ ಚಿಕ್ಕದಾದ ಪಾರ್ಟಿ ಅಂತ ಮಾಡ್ಕೊಳ್ಳೋಣ, ನೀವು ತಪ್ಪದೆ ಬನ್ನಿ. ಹಾಗೆ ಮಗನೇ, ತಪ್ಪದೆ ಬರ್ತೀನಿ. ನನ್ನ ಮೊಮ್ಮಗನ ಬರ್ತ್ಡೇಗೆ ನಾನ್ ಬಾರ್ದೆ ಇರ್ತೀನಾ? ತಪ್ಪದೆ ಬರ್ತೀನಿ ಮಗನೇ. ನೀನು ಬರೋದಲ್ಲ ತಾತಯ್ಯ, ಅಜ್ಜಿನ ಕೂಡ ಕರ್ಕೊಂಡ್ ಬರ್ಬೇಕು. ಆ ಮಾತು ನೀವು ಹೋಗಿ ಅಜ್ಜಿ ಕೂಡ ಹೇಳಿ ಹೊರಟೋಗಿ ಮಕ್ಕಳೇ ಎಂದು ಪ್ರಸಾದ್ ಹೇಳುತ್ತಲೇ ಮಕ್ಕಳು ಅಲ್ಲಿಂದ ತಕ್ಷಣ ಶಾರದಳ ಹತ್ರ ಬರುತ್ತಾರೆ. ಮಕ್ಕಳು ಶಾರದಳ ಕೈಯನ್ನು ಹಿಡ್ಕೋತಾರೆ. ಮಕ್ಕಳು ಹಾಗೆ ಕೈ ಹಿಡ್ಕೋತಾಳೆ. ಶಾರದಳ ಮನಸ್ಸು ಮಮತೆಯಿಂದ ತುಂಬಿ ಹೋಗುತ್ತೆ. ಅದನ್ನು ನೋಡಿದ ಪ್ರಸಾದು, ಯಾವ ಕೋಪ ತಾಪ ಮಾತ್ರ ಬೇಡ ಅಂತವೇ ನಮ್ಮ ಮನಸ್ಸಿನಲ್ಲಿರುವ ಪ್ರೇಮವನ್ನು, ಪ್ರೇಮ ಅಂದ್ರೆ ಇದೇ ಶಾರದಾ, ಸಾಕು ಬಿಡಿ ಸಂಭ್ರಮ, ನನ್ಗೇನು ಕೇಳಿಸ್ತಾ ಇಲ್ಲ ಬಿಡಿ. ಏ ಮಂಗ, ಮಕ್ಕಳಿಗೆ ಆ ಚಿಕ್ಕ ಕೊಡೆ ತಂದು ಕೊಡು ಎಂದು ಹೇಳುತ್ತಲೇ ಮಂಗ ಹೋಗಿ ಚಿಕ್ಕ ಕೊಡೆ ತಂದು ಮಕ್ಕಳಿಗೆ ಕೊಡುತ್ತಾಳೆ. ಮಕ್ಕಳೇ, ನೆನೆಯದೆ ಮನೆಯೊಳಗೆ ಹೋಗಿ ಎಂದು ತನ್ನ ಹತ್ತಿರದಿಂದ ಕಳಿಸುತ್ತಾಳೆ. ಮಕ್ಕಳು ಕೊಡೆ ಹಿಡಿದುಕೊಂಡು ಬಾಗಿಲ ಹತ್ರ ಬರ್ತಾರೆ. ಸರಿಯಪ್ಪ, ನಾವು ಹೋಗ್ ಬರ್ತೀವಿ ಎಂದು ಹೇಳಿ ಅದೇ ಮಳೆಯಲ್ಲಿ ನೆನೆಯುತ್ತಾ ಅನಾಮಿಕಳನ್ನು ಕೊಡೆ ಹಿಡಿದುಕೊಂಡ ಮಕ್ಕಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಮಾರನೇ ದಿನ ಸಾಯಂಕಾಲ ಹೊರಗೆ ಮಳೆ ಬೀಳುತ್ತಲೇ ಇರುತ್ತದೆ. ತನ್ನ ಮೊಮ್ಮಗ ಹರೀಶನ ಹುಟ್ಟಿನ ದಿನದ ಬಗ್ಗೆ ಶಾರದಾ ಪ್ರಸಾದರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಈಗ ನೀವು ಆ ಬಡ ಸೊಸೆ ಮನೆಗೆ ಹೋಗೋದು ಅಗತ್ಯನಾ ಹೇಳಿ? ಶಾರದಾ, ನಾನು ಆ ಬಡ ಮನೆಗೆ ಹೋಗ್ತಾ ಇರೋದು ಸೊಸೆ ಎಷ್ಟೋ ರುಚಿಯಿಂದ ಮಾಡುವ ಗೋಂಗೂರ ಮಟನ್ಗಾಗಿ ಅಲ್ಲ, ನಮ್ಮ ಮೊಮ್ಮಗನಿಗಾಗಿ ಹೋಗ್ತಾ ಇದ್ದೀನಿ. ಈ ದಿನ ಅವನ ಹುಟ್ಟಿದ ದಿನ, ಕನಿಷ್ಠ ಈ ದಿನವಾದರೂ ಮೊಮ್ಮಗ ಸಂತೋಷವಾಗಿರ್ಬೇಕಲ್ಲ. ಸರಿ ಬಿಡಿ, ಮೊಮ್ಮಗನಿಗಾಗಿ ನನ್ನ ಮನಸ್ಸು ಒಪ್ಕೊಳ್ಳುತ್ತೆ, ಹೋಗಿ ಬನ್ನಿ. ಹೋಗಿ ಮನಸಾರೆ ಮೊಮ್ಮಗನನ್ನ ಆಶೀರ್ವದಿಸಿ ಬಂದ ಹಾಗಿರ್ಬೇಕು. ತಿನ್ನಬೇಡಿ, ಅಲ್ಲಿಂದ ಏನು ಮನೆಗೆ ತಕೊಂಬರ್ಬೇಡಿ, ನನಗೆ ಹಾಗೆ ಮಾಡಿದ್ರೆ ಇಷ್ಟವಾಗಲ್ಲ. ಸರಿ ಬಿಡು ಶಾರದಾ, ಇದೇನ್ ಮಳೆನೇನು, ನಿನ್ನೆಯಿಂದ ಬೀಳ್ತಾನೆ ಇದೆ. ಜಾಗೃತಿಯಾಗಿ ಹೋಗಿ, ಆ ಮನೆಗೆ ಮಣ್ಣಿನ ದಾರಿ ಇರುತ್ತೆ, ಮಳೆಗೆ ಕೆಸರ ಕೆಸರಾಗಿರುತ್ತೆ. ಅಬ್ಬಾ, ಸರಿ ಬಿಡು ಶಾರದಾ. ಹಾಗೆ ಅಂದುಕೊಳ್ಳುತ್ತಲೇ ಕೊಡೆ ಹಿಡಿದುಕೊಂಡು ಹಾಗೆ ನಡೆದುಕೊಂಡು ಹೋಗುತ್ತಾ ಇರ್ತಾನೆ ಪ್ರಸಾದ್. ಮಣ್ಣಿನ ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಕಿಚನ್ ನಲ್ಲಿ ಬಡ ಸೊಸೆ Anamika ಟಿಫಿನ್ ಡಬ್ಬ ಹಿಡ್ಕೊಂಡು ನಿಂತಿರ್ತಾಳೆ. ಮಗು ಹರೀಶು, ಭೈಬಿ ಭವ್ಯ ಇಬ್ರು ಸೇರಿ ನನ್ನ ಹತ್ರಕ್ಕೆ ಬನ್ನಿ ಎಂದು ಗಟ್ಟಿಯಾಗಿ ಕರೆಯುತ್ತಾಳೆ ಮಕ್ಕಳಿಬ್ಬರನ್ನು. ಹರೀಶ್ ಭವ್ಯರು ಸೇರಿ ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಏನು ಮಮ್ಮಿ ಹೀಗೆ ಕರೆದೆ? ಮಕ್ಕಳೇ, ಈ ಟಿಫಿನ್ ಡಬ್ಬದಲ್ಲಿ ನಿಮ್ಮ ಅಜ್ಜಿಗೆ ಇಷ್ಟವಾದ ಗೊಂಗೂರ ಮಟನ್ ಪೀಸ್ ಇಟ್ಟಿದ್ದೀನಿ, ಚೀಲದಲ್ಲಿ ಇಟ್ಟಿರ್ತೀನಿ, ಜಾಗೃತಿಯಾಗಿ ತಾತಯ್ಯ ಅಜ್ಜಿಗೆ ಕೊಟ್ಟು ಬರ್ತೀರಾ? ಸರಿ ಮಮ್ಮಿ, ನಿನ್ನೆ ಅಜ್ಜಿ ಕೊಟ್ಟ ಕೊಡೆ ಇದೆಯಲ್ಲ ಅದು ನಂಗೆ ಕೊಡು, ನಾನು ತಂಗಿ ಹೋಗಿ ಇಟ್ಕೊಂಡು ಅಜ್ಜಿಯವರ ಮನೆಗೆ ಹೋಗಿ ಗೋಂಗೂರ ಮಟನ್ ಕೊಟ್ಟು ಮನೆಗೆ ಬಂದ್ಬಿಡ್ತೀವಿ ಎಂದು ಅನ್ನುತ್ತಾ ಇರುವಾಗ SI Arvind, ಎಲ್ಲರೂ ಜಾಗ್ರತೆಯಿಂದ ಕೇಳಿ, ನಿರಂತರವಾಗಿ ಬೀಳುತ್ತಿರುವ ಮಳೆಗೆ ಮೇಲಿನಿಂದ ಪ್ರವಾಹದ ನೀರು ಕೊಚ್ಕೊಂಡು ಬರ್ತಾ ಇದೆ. ನಿಮ್ಮ ಊರಿನಲ್ಲಿರುವ ತಗ್ಗಿನ ಪ್ರಾಂತ್ಯದಲ್ಲಿರುವುದರಿಂದ ಮುಳುಗಿ ಹೋಗುವ ಅವಕಾಶವಿದೆ. ಎಲ್ಲರೂ ಹೊರಟು ಬಿಡಿ, ಸಾಧ್ಯವಾದಷ್ಟು ದೂರಕ್ಕೆ ಹೋಗಿ ಹೋಗಿ ಎಂದು ಅರಚುತ್ತಾ ಇರುತ್ತಾನೆ SI. ಅದನ್ನು ಕೇಳಿ ಬಡ ಸೊಸೆ Anamika ಮಕ್ಕಳನ್ನು ಎಲ್ಲಿಗೂ ಹೋಗಲಿಕ್ಕೆ ಬಿಡದೆ ರಮೇಶ್ Anamika ಮಕ್ಕಳನ್ನು ಕರೆದುಕೊಂಡು ಶಾರದಾ ಅವರ ಮನೆಗೆ ಹೊರಡುತ್ತಾರೆ. ಗಾಬರಿಯಾಗುತ್ತಾ ಆಗಲೇ ಪ್ರಸಾದ್ ಮನೆಗೆ ಬರುತ್ತಾನೆ. ಶಾರದಾ, ಹೊರಗೆ ಹೇಳೋದು ಕೇಳ್ತಾ ಇದೆಯಲ್ವಾ? ನಮ್ಗೇನಾಗಲ್ಲ ಬಿಡಿ, ನೀವೇನು ಭಯಪಡಬೇಡಿ, ಧೈರ್ಯವಾಗಿರಿ ಎಂದು ಹೇಳುತ್ತಾ ಇರುವಾಗ ಮಕ್ಕಳು Anamika ರಮೇಶರು ಮನೆಗೆ ಬರುತ್ತಾರೆ. ಅತ್ತೆ, ಇಂತಹ ಸಮಯದಲ್ಲಿ ಹಠ ಬೇಡ, ಪ್ರವಾಹ ಜೋರಾಗಿ ಬರ್ತಾ ಇದೆ, ಭವಿಷ್ಯ ಮನೆ ಕೂಡ ಇರೋದಿಲ್ಲ. ಶಾರದಾ, ಸೊಸೆ ಹೇಳಿದ ಹಾಗೆ ಮನೆ ಬಿಟ್ಟು ಹೋಗೋಣ. ನಾನು ನನ್ನ ಮನೆ ಬಿಟ್ಟು ಎಲ್ಲಿಗೂ ಹೋಗಲ್ಲ, ನೀವು ಬೇಕಿದ್ರೆ ಹೋಗಿ. ಮಕ್ಕಳೇ, ನಾವು ಇಲ್ಲಿಂದ ನಮ್ಮ ಮನೆಗೆ ಹೊರಟು ಹೋಗೋಣ ಬನ್ನಿ ಎಂದು ಹೇಳಿ ಮಕ್ಕಳನ್ನು ಕರೆದುಕೊಂಡು ಪ್ರಸಾದ್ ಅಲ್ಲಿಂದ ಹೊರಡುತ್ತಾನೆ. ಎಲ್ಲರೂ ಹೋಗುತ್ತಾ ಇರುತ್ತಾರೆ. ಹೋಗಿ, ಎಲ್ಲರೂ ಹೊರಟೋಗಿ, ನನ್ಗೇನೂ ಆಗಲ್ಲ ಎಂದು ಹೇಳಿ ಶಾರದಾ ಬಂಗಲೆ ಹತ್ತಿ ನೋಡುತ್ತಾ ಇರುತ್ತಾಳೆ. Anamika ಎಲ್ಲರನ್ನು ಎತ್ತರವಾದ ಬೆಟ್ಟದ ಪ್ರಾಂತಕ್ಕೆ ಕರೆದುಕೊಂಡು ಹೋಗುತ್ತಾಳೆ. ಎಷ್ಟು ಮಳೆ ಬಂದ್ರೂ ಇಷ್ಟು ಮೇಲಕ್ಕೆ ಮಾತ್ರ ನೀರು ಬರಲ್ಲರಿ, ಇಲ್ಲಿ ನಮಗೆ ಎಂತಹ ತೊಂದರೆನೂ ಇಲ್ಲ, ಈ ಬೆಟ್ಟದ ಮೇಲೆ ನಾವಿದ್ದರೆ ಸುರಕ್ಷಿತವಾಗಿದ್ದ ಹಾಗೆ. ಸೊಸೆ, ಒಂದು ಸಲ ನಿಮ್ಮ ಅತ್ತೆ ಹತ್ರಕ್ಕೆ ಹೋಗಿ ಬಾಮ್ಮ. ಎಷ್ಟು ಹೇಳಿದ್ರು ನಮ್ಮ ಅತ್ತೆ ನನ್ನ ಮಾತು ಕೇಳಲ್ಲ ಮಾವಯ್ಯ, ಆದ್ರೂ ನಿಮಗಾಗಿ ಅಂತ ಒಂದ್ಸಲ ಹೋಗಿ ನೋಡ್ತೀನಿ ಎಂದು ಹೇಳಿ ಶಾರದಳ ಹತ್ರಕ್ಕೆ ಬರುತ್ತಾಳೆ. ಶಾರದಾ ಬಂಗ್ಲೆ ಮೇಲಿರುತ್ತಾಳೆ. ಕೆಳಗೆ ಹರಿಯುತ್ತಿರುವ ನೀರನ್ನು ನೋಡುತ್ತಾಳೆ. ಆಗ ಶಾರದಳಲ್ಲಿ ಟೆನ್ಷನ್ ಶುರುವಾಗುತ್ತೆ. ಪ್ರವಾಹದ ನೀರು ಎಷ್ಟು ಎತ್ತರವಾಗಿ ಬರುತ್ತಾ ಮನೆಯನ್ನೆಲ್ಲ ಮುಳುಗಿ ಹೋಗುವ ಹಾಗೆ ಮಾಡ್ತಾ ಇದೆ. ಆಗಲೇ ಮಗ ಸೊಸೆ ಬಂದಾಗ ಅವ್ರ ಜೊತೆ ಹೊರಟೋಗಿದ್ರೆ ಚೆನ್ನಾಗಿರ್ತಾ ಇತ್ತು. ಈಗ ಕರೆದ್ರು ಸೊಸೆ ಮಗ, ಅವರು ಮೊಮ್ಮಗನೋ ಮೊಮ್ಮಗಳು ಯಾರನ್ನ ಕರೆದ್ರು ಮಾತನಾಡುವ ಪರಿಸ್ಥಿತಿಯಲ್ಲಿಲ್ಲ, ಎಲ್ಲಿದ್ದಾರೋ ಏನೋ ಎಂದು ಶಾರದಾ ಪೆಚ್ಚುಮುಖ ಹಾಕಿಕೊಂಡು ನೋಡುತ್ತಾ ಇರುತ್ತಾಳೆ. ಸೊಸೆ Anamika ಬರುತ್ತಾಳೆ. ಬಂದ್ಯಾ ಸೊಸೆ? ಬರದೆ ನಿಮ್ಮನ್ನ ಹೀಗೆ ಬಿಟ್ಬಿಟ್ಟು ಹೊರಟು ಹೋಗ್ತೀನಿ ಅಂತ ಹೇಗೆ ಅನ್ಕೊಂಡ್ರಿ ಅತ್ತೆ?
ಬಡ ಸೊಸೆಯಾದ್ರೂ ಮನಸ್ಸಿರುವ ಸೊಸೆ Anamika ನೀನು. ಅತ್ತೆ ಬನ್ನಿ, ನಾವು ಇಲ್ಲಿಂದ ಹೊರಟು ಹೋಗೋಣ ಎಂದು ಹೇಳಿ ಅಲ್ಲಿಂದ ಶಾರದಳನ್ನು ಕಾಪಾಡಿ ಎತ್ತರವಾದ ಬಂಡೆಯ ಮೇಲೆ ಎಲ್ಲರೂ ಇರುವ ಜಾಗಕ್ಕೆ ಕರೆದುಕೊಂಡು ಹೋಗುತ್ತಾಳೆ. ಅಲ್ಲಿ ಎಲ್ಲರೂ ಶಾರದಳನ್ನು ನೋಡಿ ಸಂತೋಷ ಪಡುತ್ತಾರೆ. ಕೊಡೆಯ ಸಹಾಯದಿಂದ ನೆನೆಯದೆ ಬೆಟ್ಟದ ಮೇಲೆ ತಲೆಮರೆಸಿಕೊಳ್ಳುತ್ತಾರೆ. ಪ್ರವಾಹ ಹೋದ ಮೇಲೆ ಎಲ್ಲರೂ ಸೇರಿ ಶಾರದಾ ಅವರ ಮನೆಗೆ ಬರುತ್ತಾರೆ. ಹೋಗ್ಬರ್ತೀನಪ್ಪ. ಎಲ್ಲಿಗೆ ಮಗು ಹೋಗೋದು? ಎಲ್ಲಿಗೂ ಹೋಗ್ಬೇಡಿ, ಎಲ್ಲರೂ ಸೇರಿ ಈ ಮನೆಯಲ್ಲೇ ಇರೋಣ ಎಂದು ಶಾರದಾ ಹೇಳಿದ್ದರಿಂದ ಎಲ್ಲರೂ ಸಂತೋಷಿಸುತ್ತಾರೆ. ಇನ್ನು ಆ ದಿನದಿಂದ ಎಲ್ಲರೂ ಸೇರಿ ಅದೇ ದೊಡ್ಡ ಮನೆಯಲ್ಲಿ ಇರುತ್ತಾರೆ. ಚಿಕ್ಕ ಚಿಕ್ಕ ಮನಸ್ತಾಪಗಳಿಂದ ಅತ್ತೆ ಸೊಸೆಯರ ಮಧ್ಯ ಮಾತುಗಳು ಇಲ್ಲದೆ ಇದ್ದರೂ, ಇಷ್ಟು ದಿನ ಹಠದಿಂದ ಇದ್ದಿದ್ದರೂ ಒಂದು ಪ್ರವಾಹ ಶಾರದಳಲ್ಲಿ ಬದಲಾವಣೆ ತೆಗೆದುಕೊಂಡು ಬರುತ್ತೆ. ಸೊಸೆಯನ್ನು ತಮ್ಮ ಜೊತೆಯಲ್ಲಿ ಇರುವುದಕ್ಕೆ ಬಿಡುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.